ಸ್ನೇಹಿತರೆ, ನಮ್ಮ ಚಾನಲ್ ನೋಡಿ ಕಲಿಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ನೀರು ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥ ವಸ್ತುವಾಗಿದೆ. ಆ ನೀರಿನ ಟ್ಯಾಂಕನ್ನು ಶುದ್ಧಿಗೊಳಿಸುವ ಒಂದು ಸರಳವಾಗಿರ್ತಕ್ಕಂಥ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಅತ್ಯಂತ ಕಡಿಮೆ ಸಮಯದಲ್ಲಿ ಶುದ್ಧಿಗೊಳಿಸುವಂಥ ಒಂದು ವಿಚಾರವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ತಾವೆಲ್ಲ ನೋಡ್ತಾ ಇದ್ದೀರಾ, ಟ್ಯಾಂಕ್ಗಳಲ್ಲಿ ಎಷ್ಟು ಗಲೀಜಿರ್ತದೆ, ಅದರಲ್ಲಿ ಎಷ್ಟು ಮಣ್ಣಿರ್ತದೆ ಅಂತ ಹೇಳ್ಬಿಟ್ಟು ನೀವೆಲ್ಲ ನೋಡಿರ್ತೀರ. ಅದನ್ನು ಕ್ಲೀನ್ ಮಾಡೋಕ್ಕೆ ನಾವು ಮಕ್ಕಳನ್ನು ಕೂಡ ಎಷ್ಟೋ ಸತಿ ಕೆಳಗಡೆ ಇಳಿಸ್ತೀವಿ. ಆದರೆ ಮಕ್ಕಳನ್ನು ಇಳಿಸೋದು ತುಂಬ ಡೇಂಜರು, ಅದನ್ನು ಇಳಿಸ್ಬಾರ್ದು. ಬನ್ನಿ, ನಿಮಗೆ ಸಿಂಪಲ್ ಆಗಿರ್ತಕ್ಕಂಥ ಒಂದು ಟ್ರಿಕ್ಸನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ನಿಮಗೆ ಬೇಕಾಗಿರ್ತಕ್ಕಂಥ ವಸ್ತು ಒಂದು ಕತ್ರಿ ಬೇಕು, ಒಂದು ಬಿಸ್ಲೆರಿ ಬಾಟಲ್ 2 ಲೀಟ್ರಿನ ಒಂದು ಬಿಸ್ಲರಿ ಖಾಲಿ ಬಾಟ್ಲ್ ಬೇಕು, ಒಂದು ಇನ್ಸುಲೇಟ್ ಟೇಪ್ ಬೇಕಾಗ್ತದೆ, ಒಂದು ಕಬ್ಬಿಣದು ಅಥವಾ ಪ್ಲಾಸ್ಟಿಕ್ಕಿನ ಒಂದು ಪೈಪು, ಅಂದರೆ ನಿಮ್ಮ ಟ್ಯಾಂಕ್ ಎಷ್ಟು ಎತ್ತರ ಇದೆಯೋ ಅಷ್ಟು ಎತ್ತರದ ಒಂದು ಪೈಪ್ ಬೇಕಾಗ್ತದೆ, ಮತ್ತು ಒಂದು ರಬ್ಬರ್ ಪೈಪ್ ಕೂಡ ನಿಮಗೆ ಬೇಕಾಗ್ತದೆ. ನೋಡಿ, ಈ ಬಿಸ್ಲರಿ ಬಾಟಲನ್ನು 2 ಲೀಟ್ರಿನ ಬಿಸ್ಲರಿ ಬಾಟಲನ್ನು ಈ ರೀತಿ ನೀವು ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ರೆಡಿ ಮಾಡ್ಕೋಬೇಕು. ಅಂದರೆ ಒಂದು ಕತ್ತರಿಯನ್ನು ತೊಗೊಂಡು ಆ ಒಂದು ಬಿಸ್ಲರಿ ಬಾಟಲನ್ನು ನೀವು ಕಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದರ ನಂತರ ಒಂದು ಇನ್ಸುಲೇಟ್ ಟೇಪ್ ಕೂಡ ನಿಮಗೆ ಬೇಕಾಗ್ತದೆ, ಆ ಒಂದು ಬಿಸ್ಲರಿ ಬಾಟಲನ್ನು ಫಿಕ್ಸ್ ಮಾಡೋಕ್ಕೋಸ್ಕರ ಅದನ್ನು ಕೂಡ ನೀವು ತಗೋಬೇಕು. ಒಂದು ಪ್ಲಾಸ್ಟಿಕ್ಕು ರಬ್ಬರ್ ಅಂದರೆ ಒಂದು ಪೈಪ್ ಕೂಡ ಒಂದು ಪ್ಲಾಸ್ಟಿಕ್ಕಿನ ಬೇಕಾಗ್ತದೆ, ರಬ್ಬರ್ ಪೈಪು. ಅದನ್ನು ನೀವು ಮುಚ್ಚಳನ ತೆಗೆದುಬಿಟ್ಟು ನೀವೇನು ಮೊದಲೇ ಟ್ಯಾಂಕಿನ ಸೈಜಿನ ಒಂದು ರಾಡ್ ತೊಗೊಂಡಿದ್ದರೆ, ಅಂದರೆ ಒಂದು ಪೈಪನ್ನು ತೊಗೊಂಡಿದ್ರೆ, ಕಬ್ಬಿಣದಾಗಿರ್ಬೋದು ಅಥವಾ ಪ್ಲಾಸ್ಟಿಕ್ ಆಗಿರ್ಬೋದು, ಅದಕ್ಕೆ ಈ ಬಿಸ್ಲರಿ ಬಾಟಲಿನ ಮುಚ್ಚಳವನ್ನು, ಕಟ್ ಮಾಡಿರ್ತಕ್ಕಂಥ ಮುಚ್ಚಳವನ್ನು ಈ ರೀತಿ ನೀವು ಇದಕ್ಕೆ ಫಿಕ್ಸ್ ಮಾಡಬೇಕು. ಇಲ್ಲಿ ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ಯಾವುದೇ ಕಾರಣಕ್ಕೂ ಗಾಳಿ ಹೋಗದ ರೀತಿಯಲ್ಲಿ ನೀವು ಇನ್ಸುಲೇಟ್ ಟೇಪನ್ನು ಅತ್ಯಂತ ಫಿಟ್ಟಾಗಿ ಇದನ್ನು ಹಾಕಬೇಕಾಗ್ತದೆ, ಇನ್ಸುಲೇಟ್ ಟೇಪ್ ಮಾಡಬೇಕಾಗ್ತದೆ. ಅಂದರೆ 2 ಲೀಟರ್ ಬಿಸ್ಲರಿ ಬಾಟಲಿನ ಆ ಒಂದು ಹಿಡಿಕೆ ಏನಿದೆ, ನಳಿಕೆ ಏನಿದೆ, ಆ ನಳಿಕೆಯನ್ನು ಈ ಒಂದು ಪೈಪಿಗೆ ಸೇರಿಸಿ ನೀವು ಬಿಗ್ಗಿ ಹಾಕಿ ಅದನ್ನು ಟೇಪ್ ಮಾಡಬೇಕಾಗ್ತದೆ. ಸ್ವಲ್ಪನೂ ಇದರಲ್ಲಿ ಎಚ್ಚರ ತಪ್ಪುವಾಗಿಲ್ಲ, ಯಾಕಂದರೆ ಇದು ಸಿಂಪಲ್ ಟ್ರಿಕ್ಸ್ ಆಗಿದೆ, ಯಾವುದೇ ಖರ್ಚಿಲ್ಲ. ಇಲ್ಲಿ ಮನೆಯಲ್ಲಿ ಸಿಗ್ತಕ್ಕಂಥ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ನೀವು ನೀರಿನ ಟ್ಯಾಂಕನ್ನು ಶುದ್ಧಿ ಮಾಡ್ತಾಯಿದ್ದಾರೆ. ಇದರಿಂದ ನಿಮಗೆ ಆರೋಗ್ಯ ಸಮಸ್ಯೆ ಇರೋದಿಲ್ಲ, ನೀರಿನ ಸಮಸ್ಯೆ ಇರೋದಿಲ್ಲ, ಮತ್ತು ಏನು ಪೈಪ್ ಕ್ಲೀನ್ ಮಾಡೋರು, ನಲ್ಲಿ ಕ್ಲೀನ್ ಮಾಡೋರನ್ನ ಕರೆಯೋ ಹಾಗಿಲ್ಲ, ನೀವೇ ಕೂಡ ಕೂತ್ಕೊಂಡು ಮನೆಯಲ್ಲಿ ಮಾಡ್ಬೋದು. ಈಗ ನೋಡಿ, ನಾವು ಅದನ್ನು ಹಾಕ್ಬಿಟ್ಟಿದ್ವಿ. ಇನ್ನೊಂದು ಒಂದು ದಡಕ್ಕೆ, ಇನ್ನೊಂದು ತುದಿಗೆ ನಾವು ಪ್ಲಾಸ್ಟಿಕ್ ಪೈಪನ್ನು, ಅಂದರೆ ಸುಮಾರು 3/4 ಇಂಚಿನ ಪೈಪನ್ನು ಒಂದು ಇನ್ನೊಂದು ತುದಿಗೆ ನಾವು ಹಾಕ್ತಾಯಿದ್ದೀವಿ. ಅದಕ್ಕೂ ಕೂಡ ನಾವು ಬಿಗ್ಗಿಯಾಗಿ ಇನ್ಸುಲೇಟ್ ಟೇಪನ್ನು ಹಾಕ್ತೀವಿ, ಯಾಕಂದರೆ ಇಲ್ಲಿ ಗಾಳಿ ಯಾವುದೇ ಕಾರಣಕ್ಕೂ ರಿಮೂವ್ ಆಗಬಾರ್ದು ಸ್ನೇಹಿತರೆ. ಈ ರೀತಿ ನೀವು ಇದನ್ನು ಇದರೊಳಗಡೆ ಸೇರಿಸ್ಕೋಬೇಕು. ಸೇರಿಸಿ ಆದ ತಕ್ಷಣ ನೀವು ಇನ್ಸುಲೇಟ್ ಟೇಪನ್ನು ಇದಕ್ಕೆ ಕ್ಲೀನಾಗಿ ಸುತ್ತಬೇಕಾಗ್ತದೆ ಸ್ನೇಹಿತರೆ.
ಸ್ವಲ್ಪ ವಿಡಿಯೋದಲ್ಲಿ ನಿಮಗೆ ಡಿಸ್ಟರ್ಬೆನ್ಸ್ ಆಗ್ತಾ ಇರ್ಬೋದು, ದಯವಿಟ್ಟು ಕ್ಷಮೆ ಇರಲಿ. ಯಾಕಂದರೆ ಸ್ವಲ್ಪ ನಾನು ಮನೆಯಲ್ಲಿ ವಿಡಿಯೋ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಆದರೂ ಕೂಡ ಕ್ಲೀನಾಗಿ ಕೇಳ್ತಾ ಇದೆ ಮತ್ತು ನನ್ನ ಕನ್ನಡ ಸ್ಪಷ್ಟವಾಗಿ ಅರ್ಥ ಆಗ್ತಾಯಿದೆ ಅಂತ ತಿಳ್ಕೊತಿದ್ದೀನಿ. ನೀವು ಕಾಮೆಂಟಲ್ಲಿ ಕಡ್ಡಾಯವಾಗಿ ತಪ್ಪದೆ ಬರೆದು ಹಾಕಿ ಯಾವ ರೀತಿ ನನ್ನ ಕನ್ನಡ ಅರ್ಥ ಆಗ್ತಾಯಿದೆ ಅಂತ. ಈಗ ಅದು ರೆಡಿ ಆದಮೇಲೆ ನಾವು ಸ್ವಲ್ಪ ನೀರನ್ನು ತಗೊಂಡು ಆ ಬಿಸ್ಲರಿ ಬಾಟಲಿನ ಮುಚ್ಚಳ ಇರ್ತದಲ್ಲ, ಆ ಕಡೆಯಿಂದ ಈ ಪೈಪಲ್ಲಿ ನೀರನ್ನು ತುಂಬಬೇಕಾಗ್ತದೆ. ಸುಮಾರು ಒಂದು 2 ಅಥವಾ 3 ಜಗ್ಗು ನಾವು ನೀರನ್ನು ಇದರಲ್ಲಿ ತುಂಬಿ ಒಂದು ನಳಿಕೆ ಅಂದರೆ ಒಂದು ಮೂಲೆಯನ್ನು ಮೇಲಕ್ಕೆ ಎತ್ತಬೇಕಾಗ್ತದೆ. ಇನ್ನೊಂದು ಏನು ಪ್ಲಾಸ್ಟಿಕ್ ಪೈಪ್ ಇರ್ತದೆ, ಅದನ್ನು ಫೋಲ್ಡ್ ಮಾಡಿ ಈ ರೀತಿ ಹಿಡ್ಕೊಂಡು ಇದರಲ್ಲಿ ನೀರನ್ನು ತುಂಬಬೇಕಾಗ್ತದೆ. ಅಗಲವಾಗಿರ್ತಕ್ಕಂಥ ಮುಚ್ಚಳ. ಈಗ ಅದು ಸಡನ್ನಾಗಿ ನಾವು ನೀರಿನ ಟ್ಯಾಂಕ್ ಒಳಗಡೆ ಆ ಮೊದಲನೇ ಭಾಗವನ್ನು ಇಳಿಸ್ಬೇಕಾಗ್ತದೆ. ಇಳಿಸಿದ ತಕ್ಷಣ ಎರಡನೇ ಭಾಗನ ಕೆಳಗಡೆ ಬಿಡಬೇಕಾಗ್ತದೆ. ಕೆಳಗಡೆ ಬಿಟ್ಟ ತಕ್ಷಣ ವ್ಯಾಕ್ಯೂಮಿಂದ ಆ ಒಂದು ಮರಳಿನ ಏನು ರಾಶಿ ಇತ್ತು ಅದು ಈ ಪೈಪ್ ಮೂಲಕ ನೋಡಿ ಹೊರಗೆ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ತುಂಬ ಸಿಂಪಲ್ ಇದೆ, ತುಂಬ ಸಿಂಪಲ್, ಯಾವುದೇ ಖರ್ಚು ಬರೋದಿಲ್ಲ. ಮನೆಯಲ್ಲಿರ್ತಕ್ಕಂಥ ಪದಾರ್ಥವನ್ನು ನೀವು ಯೂಸ್ ಮಾಡ್ಕೊಂಡು ಬಳಕೆ ಮಾಡ್ಕೊಂಡು ಆರಾಮಾಗಿ ನೋಡಿರಿ, ಈ ನೀರಿನ ತೊಟ್ಟಿ ಒಳಗಡೆ ಇರ್ತಕ್ಕಂಥ ಟ್ಯಾಂಕ್ ಒಳಗಡೆ ಇರ್ತಕ್ಕಂಥ ಎಲ್ಲ ಮರಳು ಈ ಪೈಪ್ ಮೂಲಕ ಈಗ ಹೊರಗಡೆ ಬರ್ತಾ ಇರೋದು ನೀವು ಕಾಣ್ತಾ ಇದೆ ಸ್ನೇಹಿತರೆ. ತುಂಬ ಸಿಂಪಲ್ ಆಗಿದೆ ಟ್ರಿಕ್ಸು, ನೀವು ಆರಾಮಾಗಿ ಮನೆಯಲ್ಲಿ ಮಾಡ್ಬೋದು. ಯಾವುದೇ ಮಕ್ಕಳಿಗಾಗಲಿ ಅಥವಾ ಹಿರಿಯರಾಗಲಿ ಯಾರೂ ಕೂಡ ತೊಟ್ಟಿಯಲ್ಲಿ ಇಳಿಬೇಡ್ರಿ, ಒಂದೇ ಸಮ ಇರೋದಿಲ್ಲ, ಎಚ್ಚರವಾಗಿ ಇರಬೇಕಾಗ್ತದೆ. ಹಲವಾರು ಮನೆಗಳಲ್ಲಿ ಮಕ್ಕಳನ್ನು ಕೆಳಗಿಳಿಸ್ಬಿಟ್ಟು ತೊಟ್ಟಿಯನ್ನು ತೊಳೆಯೋದನ್ನು ನೋಡಿರ್ತೀವಿ. ಇದರಿಂದ ಸ್ಕಿನ್ ಅಲರ್ಜಿನೂ ಆಗುತ್ತೆ ಮತ್ತು ಆರೋಗ್ಯನೂ ಕೆಡ್ತಾ ಇರ್ತದೆ. ಕೆಲವೊಮ್ಮೆ ಉಸಿರು ಕೂಡ ಸಿಗಾಕೊಳ್ಳುವಂಥ ಚಾನ್ಸಸ್ ಇರ್ತದೆ. ಹಾಗಾಗಿ ಮಕ್ಕಳನ್ನು ಯಾವುದೇ ಕಾರಣಕ್ಕೂ ಒಳಗಡೆ ಇಳಿಸ್ಬೇಡಿ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ, ಆ ಒಂದು ಟ್ಯಾಂಕಲ್ಲಿರ್ತಕ್ಕಂಥ ಎಲ್ಲ ಮರಳು ಕ್ಲೀನಾಗಿ ಭಾಳ ಈಸಿಯಾಗಿ ಈ ಪೈಪ್ ಮೂಲಕ ಹೊರಗಡೆ ಬಂದಿದೆ. ನಮ್ಮ RCC ತುಂಬ ನೋಡಿ, ಆ ಏನು ಗಲೀಜಿತ್ತು ಟ್ಯಾಂಕ್ ಒಳಗಡೆ ಅದೆಲ್ಲ ಕೂಡ ಬಂದು ಇಲ್ಲಿ ಶೇಖರಣೆ ಆಗಿದೆ. ಭಾಳ ಈಸಿಯಾಗಿ ನಾವು ಅದನ್ನು ಹೊರಗಡೆ ಹಾಕಿದ್ದೀವಿ. ಈಗ ನಿಮ್ಮ ನೀರಿನ ಟ್ಯಾಂಕು ಶುದ್ಧಿ ಆಗ್ತಾಯಿದೆ. ಇದರ ಕೇವಲ ಒಂದು 10-15 ನಿಮಿಷದಲ್ಲಿ ಇಡೀ ಟ್ಯಾಂಕನ್ನು ನೀವು ಸ್ವಚ್ಛಗೊಳಿಸ್ಬೋದು ಸ್ನೇಹಿತರೆ. ನೋಡಿ, ಈಗ ಎಲ್ಲ ಮರಳು ಹೊರಗಡೆ ಬಂದಿದ್ದಾಯಿತು. ನಿಮ್ಮ ಟ್ಯಾಂಕ್ ಅತ್ಯಂತ ಶುಭ್ರವಾಗಿ ಹೊಳಿತಾ ಇದೆ. ಕ್ಲಿಯರಾಗಿ ಮರಳೆಲ್ಲ ಹೊರಗಡೆ ಹೋಗಿದೆ ಸ್ನೇಹಿತರೆ. ಈಗ ನೀವು ನೀರನ್ನು ತುಂಬಿಸಿ ಆರಾಮಾಗಿ ಮತ್ತೆ ಇದನ್ನು ಯೂಸ್ ಮಾಡ್ಬೋದು. ಈ ವಿಡಿಯೋ ಬಗ್ಗೆ ದಯವಿಟ್ಟು ನಿಮ್ಮ ಕಾಮೆಂಟನ್ನು ತಪ್ಪದೇ ಹಾಕಿ, ವಿಡಿಯೋನ ಲೈಕ್ ಮಾಡಿ, ಇತರರಿಗೂ ಶೇರ್ ಮಾಡಿ.